ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ನಿಮ್ಮ ಮುಂದೆ ನಾನೀಗ ಮಾಡ್ತಿರೋ ಒಂದು ವಿಡಿಯೋ ಅಂತ ಹೇಳಿದ್ರೆ ಮೆಂತ್ಯ ಸೊಪ್ಪಿನ ಚಿತ್ರಾನ್ನ. ಹೀಗೆ ಅನ್ನವನ್ನು, ಬಿಸಿ ಅನ್ನವನ್ನು ಬೆಳಗ್ಗೆ ಮಾಡಿಟ್ಕೊಂಡು ಬೆಳಗ್ಗೆ ತಿಂಡಿಗೆ ಮಾಡ್ತಿದ್ದೀನಿ. ಹಾಗೆ ಒಗ್ಗರಣೆಗೆ ಏನೆಲ್ಲ ಹಾಕಿದ್ದೀನಿ ಅಂತ ನೋಡಿ. ಈ ಬಾಣಲಿಯಲ್ಲಿ ಒಂದಿಷ್ಟು ಬೇಕಾದಷ್ಟು ಶೇಂಗಾ ಎಣ್ಣೆಯನ್ನು ಹಾಕಿ ಅದಕ್ಕೆ ಕಡಲೆಬೇಳೆ, ಕರಿಬೇವು, ಒಂದು ಮೂರು ಹಸಿಮೆಣಸಿನ್ಕಾಯಿ, ಒಂದೆರಡು ಒಣಮೆಣಸಿನ್ಕಾಯಿ, ಕಡಲೆ ಬೀಜ, ಶೇಂಗಾ ಬೀಜ, ಹಾಗೆ ಈರುಳ್ಳಿ ಈರುಳ್ಳಿ ಕರಿಬೇವು ಇಷ್ಟು ಒಗ್ಗರಣೆ ಹಾಕಿ ನಂತರ ಒಂದು ಕಟ್ಟು ಮೆಂತ್ಯ ಸೊಪ್ಪು ಈ ಥರ ತಗೊಂಡು ಅದನ್ನು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಅದರೊಳಗೆ ಬಾಡಿಸ್ತಾ ಇದ್ದೀನಿ. ನಂತರ ಇವಾಗ ಅದು ಎಲ್ಲ ಕೆಂಪುಗೆ ಒಗ್ಗರಣೆ ಎಲ್ಲ ಚೆನ್ನಾಗಿ ಆಗ್ತಾ ಬಂದಾಗ ಅದಕ್ಕೆ ಸ್ವಲ್ಪ ಅರಿಶಿನ ಅರಿಶಿನ ಸೇರಿಸ್ಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ದೊಡ್ಡ ಫುಲ್ಲು ಒಂದು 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 ಕಾಲು ಪಾವು ಅನ್ನಕ್ಕೆ ಈ ಥರ ಲಿಂಬೆಹಣ್ಣು, ಇಡೀ ಲಿಂಬೆಹಣ್ಣು ಹಾಕಬೇಕು. ಎಲ್ಲ ಈ ಒಗ್ಗರಣೆ ಒಳಗೆ ಅದು ಚೆನ್ನಾಗೆ ಮಿಕ್ಸಪ್ ಆಗಬೇಕೆಲ್ಲ. ಎಲ್ಲ ಆದ ನಂತರ ಇದ್ರ ಜೊತೆಗೆ ಅನ್ನ ಕಲಸಿಟ್ಕೊಳ್ಳೋದು. ಹೀಗೆ ಸಿದ್ಧಗೊಂಡ ಒಗ್ಗರಣೆಗೆ ನಾವು ಮಾಡಿಟ್ಕೊಂಡ ಬಿಸಿ ಅನ್ನ ಹಾಕಿ ಈ ಒಗ್ಗರಣೆಗೆ ಒಂದು ಕ್ವಾಂಟಿಟಿ ಎಷ್ಟಿದೆ ಅಷ್ಟಕ್ಕೆ ಸರಿಯಾಗಿ ನಾವು ಅನ್ನ ಹಾಕ್ಕೊಂಡು ಕಲಿಸ್ಬೇಕು. ಚೆನ್ನಾಗಿ ಉದ್ರುದ್ರಾಗೆ ಉದ್ರದ್ರಾಗೆ ಇರೋ ಅನ್ನ. ಮೆಂತ್ಯ ಸೊಪ್ಪಿನ ಚಿತ್ರಾನ್ನ, menthe soppu ಲಿಂಬೆ ಹುಳಿ ಹಾಕ ಹಾಕಿದಂಥ ಚಿತ್ರಾನ್ನ ತುಂಬ ರುಚಿಕರವಾಗಿರುತ್ತೆ. ನೀವು ಮಾಡಿ ಇದನ್ನು ಅಂತ ಹೇಳ್ತಾ ನನ್ನ ಈ ವಿಡಿಯೋ ಇಲ್ಲ ಅನ್ನ ಕಲಸಿದ್ದು ಒಂದು ತೋರಿಸ್ಬಿಡ್ತೀನಿ ನಿಮಗೆ.